ಮನೆ ಬಿಡಬೇಕು ಅಂತೇಳಿ. ಮತ್ತು ಬೇರೆ ಬೇರೆ ರೀತಿಯಲ್ಲಿ ಅವರು ತುಂಬ ಒತ್ತಡ ಆಗಿದ್ದಾರೆ. ಅಂದರೆ ಅಲ್ಲಿ ನೀರೆಲ್ಲ ಬಿಟ್ಟು, ಕೊಳಕು ನೀರೆಲ್ಲ ಬಿಟ್ಟು, ಆಮೇಲೆ ಬಾವಿ ಎಲ್ಲ ಬಂದ್ ಮಾಡಿ ಬೇರೆ ಬೇರೆ ರೀತಿಯಲ್ಲಿ ತುಂಬ ಹಿಂಸೆ ಕೊಟ್ಟಿದ್ದಾರೆ. ಮತ್ತು ಅವರ ಕಾಯುವವರ ಮನೆ ನೋಡ್ಕೊಳ್ಳಿ, ಆ ವ್ಯಾಪ್ತಿಯನ್ನು ನೋಡಿಕೊಳ್ಳಿಕ್ಕೆ ಇರ್ತಾರಲ್ಲ, ಒಂದು ಅವರ ಏನೋ ಸೇನರ್ ಅಂತ ಹೇಳ್ತಾರೆ, ಅವರ ಅಧಿಕಾರಿ ಏನೋ ಇರ್ತಾರೆ ಅಲ್ಲಿ, ಅವರು ಅದಕ್ಕೆಲ್ಲ ಹೊಡೆದು ಇವರಿಗೆಲ್ಲ ಒಂದು ಕಾರಣ ಬಾಯಿ ಬಿಟ್ಟು ಇದು ಅಂದರೆ ಹೋಗಲಿಕ್ಕೆ ಒಂದು ಕಾರಣವೇ ಬೇಕಲ್ಲ, ಅದಕ್ಕೆ ಅವರು ಆ ಹಿಂಸೆ ಕೊಡ್ತಾಯಿದ್ರು ಅವರಿಗೆ. ಅದು ಸಹ ಅವರು ಹೋಗಲಿಲ್ಲ. ಮತ್ತೆ ಬಾಯಿ ಬಿಟ್ಟು ಹೇಳ್ತಾಯಿದ್ರಂತೆ ಇವರಿಗೆ ಹೋಗಬೇಕು ಹೋಗಬೇಕಂತೇಳಿ, ಮನೆ ಬಿಟ್ಟು ಹೋಗಬೇಕು. ಹಾಗೆ ಅವರು ಮತ್ತೆ ಹೋಗೋದಿಲ್ಲ ಅಂತೇಳಿ ಅಲ್ಲೇ ಇರ್ತಿದ್ರು. ಅಂದರೆ ನಾವು ಸಾಯುವವರೆಗೆ ಇಲ್ಲಿರೋದು, ತಂದೆ ತಾಯಿ ಇಲ್ಲೇ ಇದ್ದದ್ದು, ಹಾಗೆ ನಾನು ಸಹ ಇದ್ದರೆ ಇಲ್ಲಿಯೇ ಸಾಯುವವರೆಗೆ ಬದುಕ್ತೇನೆ, ಮತ್ತು ಏನು ಬೇಕಾದ್ರೂ ನೀವು ಮಾಡ್ಕೊಳ್ಳಿ ಅಂತೇಳಿ ಹೇಳ್ತಾಯಿದ್ರು ಅವರು.
ಸಾಯುವ ಮೊದಲಿನ ದಿವಸ ಏನಾದ್ರು ಘಟನೆ ಆಗಿತ್ತಾ?
ಸಾಯುವ ಮೊದಲ ದಿನ ಅಂದರೆ ಮಧ್ಯಾಹ್ನ ಹೊತ್ತಿಗೆ, ಅಂದರೆ ಇವರು ಹೆಗ್ಡೆಯವರ ತಮ್ಮ ಹರ್ಷೇಂದ್ರ ಬಂದಿದ್ದರಂತೇಳಿ ಮಾತಾಡಿ, ಅಂದರೆ ಹೋಗ್ಬೇಕಂತೇಳಿ ಮನೆ ಬಿಟ್ಟು ಹೋಗ್ಬೇಕಂತೇಳಿ. ಇವರು ಹೋಗೋದಿಲ್ಲ ಅಂತ ಹೇಳಿದ್ರಂತೆ. ಮತ್ತು ರಾತ್ರಿ ಅದೇ ಗಣೇಶೋತ್ಸವ ಚೌತಿ ಇತ್ತಲ್ಲ, ಅಂದರೆ ಅಲ್ಲಿ KSRTC bus stand ಹತ್ರ ಒಂದು ಅವ್ರದ್ದೇ ಡಿಪೋದವ್ರದ್ದೊಂದು ಗಣೇಶೋತ್ಸವ ಇರ್ತದೆ ಅಲ್ಲಿ ಯಾವಾಗಲೂ ವರ್ಷ ವರ್ಷ. ಅಲ್ಲಿಗೆ ಅವ್ರು ಹೋಗಿ ಪೂಜೆ ಮಾಡಿ ಅನ್ನಕಾಯಿ ಎಲ್ಲ ಮಾಡಿಕೊಂಡು ಬರ್ತಾಯಿದ್ರು. ಅಂದರೆ ಬರ್ತಾಯಿದ್ದಾರೆ ಅಂದರೆ ಬಂದಿದ್ದಾರೆ ಮನೆಗೆ. ಆಮೇಲೆ ರಾತ್ರಿ ಒಂದು ಹಗಲಿನ ಹೊತ್ತಿಗೆ ಇರಬೇಕು, ನಡು ಬೆಳಿಗ್ಗೆ ಹೊತ್ತು, ಅಂದರೆ ಒಂದು 4-5 ಗಂಟೆ ಹೊತ್ತಿಗೆ ಇದು ಕೊಲೆ ಮಾಡಿ ಇರಬೇಕಂತೇಳಿ ಹೇಳ್ತಾರೆ ಅಲ್ಲಿ ಹತ್ತಿರ. ಕಾಲದೊಳಗೆಲ್ಲ ಜನ ಉಂಟು ಅಲ್ಲಿ, ಪಾತ್ರೆ ಇಟ್ಕೊಂಡಿರ್ತಾರೆ ತಮ್ಮಿಗೆ ತಮ್ಮಿಗೆ. ಆದರೂ ಸಹ ನಮಗೆ ಎಂತ ಒಂದು ಬದುಕಬೇಕಲ್ಲ, ಸ್ವಲ್ಪ ಇದ್ದಷ್ಟು ಏನಾದರೂ ಬದುಕು ಅಂತೇಳಿ ಅಷ್ಟೇ. ಈಗ ನೋಡಿ ಅವರು ಶೌಚಾಲಯ ತಂದೆ ಎಷ್ಟು ಬೆದರಿಕೆ ಹಾಕಿದ್ದಾರೆ ಅವರು, ಅವ್ರಿಗೆ ಪಾಪ ಎಷ್ಟು ಆಸೆ ಬಿಟ್ಟಿರ್ತಾರೆ. ಎಲ್ಲಿ ಬರ್ತಾರೆ ಹೇಗೆ ಬರ್ತಾರೆ ಗೊತ್ತಾಗೋದು, ಗಾಡಿಯಲ್ಲಿ ಬಂದರೆ ಆಯ್ತಲ್ಲ. ನೋಡಿ ಈಗ ಮೊನ್ನೆ ಸೌಜನ್ಯ ಕೊಲೆ ಆದಮೇಲೆ ಅಲ್ಲಿ ಮೂರು ಹೋಯ್ತಲ್ಲ, ಅಲ್ಲಿ ಸೌಜನ್ಯ ಕೊಲೆ ಆದಮೇಲೆ ಮೂರು ಹೋಯ್ತಲ್ಲಿ.
ಪೂಜೆಗೆ.
ಹೌದು, ಪೂಜಾರಿ ಮೈನ್ ಸಾಕ್ಷಿ. ಆಮೇಲೆ
ಇವರು ಮತ್ತೆ ನಿಮ್ಮ ಮಹೇಶ್ ಶೆಟ್ಟಲ್ಲಿ ಮಾತಾಡಿದಾರೆ ನಿಮ್ಮ?
ಹೌದು, ಮಾತಾಡಿ ಫೋನ್ ಮಾಡಿದ್ರ.
ಈಗ ಎದುರು ಈಗ ಜನ ಎಲ್ಲ ಎಲ್ಲ ಉಲ್ಟಾಗಿ ಹೊಡೆದಾಗಿ. ಅದು ಈಗ
ಅಲ್ಲ, ಮಲ್ಲ ನಿಜವಾಗಿ ಅಲ್ಲಿ ಏನಿಲ್ಲ, ರಾಜಕೀಯದವರು ಸಪೋರ್ಟ್ ಮಾಡೋದು ಮೈನಾಗಿ.
ಅವರನ್ನು ನೋಡುವಾಗ ಎಲ್ಲರಿಗೂ ಹೆದರಿಕೆ ಉಂಟಲ್ಲ, ಧರ್ಮಸ್ಥಳ ಅಂದ್ರೆ ಎಲ್ಲರಿಗೂ ಯಾರಿಗೂ ಹೆದರಿಕೆ ಅಲ್ಲ.
ಅದೇ
ಉಪಯೋಗ ಮಾಡೋದು ಅಷ್ಟೇ, ಅದನ್ನು ಇಟ್ಕೊಂಡು ಮುದ್ದೆದಾರದು ಅದನ್ನು ಹೆಸರು ಎಲ್ಲ ಇವ್ರು ಬೇಡ ಮಾಡೋದು, ಅದ ಹಿಂದ್ಗಡೆ ನಿಂತ್ಕೊಂಡು ಹೆಸರನ್ನ ಹಿಂದ್ಗಡೆ ನಿಂತ್ಕೊಳ್ಳೋದು ಬೇಡ ಮಾಡೋದು.
ರೆಸ್ಪಾನ್ಸ್ ಅದಕ್ಕೆ ಏನು ಮಾಡ್ತಾರೆ ಯಾರು ಇವತ್ತರ ಗೊತ್ತಿಲ್ಲ.
ಯಾರು ಗೊತ್ತಿಲ್ಲ. ಎಂತ ಮಾಡಿದರೆ ಯಾರು
ವರ್ಷ ಕಳೆದರೂ ಆರೋಪಿ ಸುಳಿವಿಲ್ಲ ಅನ್ನೋದು. ಅದೇ ಒಂದು ಚೂರು ಇಲ್ಲ ಅಂದ್ರೆ ಇದಾಗುತ್ತಲ್ಲ.
ಅದಕ್ಕೆ ಅಂತೇಳಿ ಅದೇ ಕೆಲಸ ಅವರಿಗೆ, ಬೇರೆ ಕೆಲಸ ಇಲ್ಲ. ಹೇಳಿದರೆ ಹೋಗುದು ಅಲ್ಲಿಗೆ ಸೀದಾ, ಎಲ್ಲಿ ಮಾರ್ಕ್ ಮಾಡಿ ಕೊಡ್ತಾರೆ ಅಲ್ಲಿಗೆ ಹೋಗ್ತೀವಿ.
ತಮ್ಮಂದು ಅದಕ್ಕೊಂದು ಟೀಮ್ ಉಂಟು, ಗ್ಯಾಂಗ್ ಹೊಡಿಲಿಕ್ಕೆ.
ಟೀಮ್. ಅದು ಏನಾದರೂ ಒಂದು ಅದಕ್ಕೆ ಬೇಕಾದ ವ್ಯವಸ್ಥೆ ಆಗಬೇಕಲ್ಲ ಅದಕ್ಕೆ.
ಈ ಪೊಲೀಸ್ ವಿಚಾರ ತಗೊಳ್ಳೋದು ಲಾಸ್ಟಿಗೆ ಅಲ್ಲಿ ಅವರು ಪ್ರತಿಭಟನೆ.
ಜಾಗ ಬಿಟ್ಟು ಹೋಗ್ಬೇಕಂತಲೇ ಮಾಡಿದ್ದು, ಬೇರೆ ಏನು ಕಾರಣಕ್ಕಲ್ಲ.
ಇದರಲ್ಲಿ ಹೇಗೆ ಅಂದರೆ ಬೇರೆ ಅಂದರೆ ಹೇಗೆ ದರೋಡೆ ಆಗಿರ್ಬೋದು, ಅದು ಆ ಟೈಪ್ ಹಣ ಚಿನ್ನಾಭರಣಕ್ಕಾಗಿ ಏನಾದ್ರು ಆಗಿದೆ?
ಅದು ಚಿನ್ನಾಭರಣ ಹಣ ಯಾವುದು ಕೊಂಡೋಗಲಿಲ್ಲ, ಹಣ ಅದಕ್ಕಾಗಿ ಮಾಡಿದ್ದಲ್ಲ, ಜಾಗದ ವಿಷಯಕ್ಕೆ ಮಾಡಿದ್ದು.
ಅಂದರೆ ಈಗ ಜಾಗ ಯಾಕೆಂದರೆ ಅದು ಬಿಟ್ಟು ಕೊಡಬೇಕು ಅಂತ ಯಾಕೆ?
ಬಿಟ್ಟು ಹೋಗ್ಬೇಕಂತ ತುಂಬ ಸಲ ಹೇಳಿದರು, ಅವರು ಹೋಗಲಿಲ್ಲ, ನಾನು ಹೋಗುವುದಿಲ್ಲ ಅಂತ ಹೇಳಿದರು.
ಹ್ಞೂ
ಅದು ಇದು ತೀರಿ ಹೋಗುವ ಮುಂಚೆಯೇ ಮುಂದಿನ ದಿವಸ ಸಹ ಬಂದು ಹೇಳಿದರಂತೆ ಹೋಗಬೇಕಂತ, ಇವರು ಹೋಗುವುದಿಲ್ಲ ಅಂತ ಹೇಳಿದರಂತೆ.
ಹ್ಞೂ.
ಹಾಗೆ ಅವತ್ತೇ ರಾತ್ರಿ ಇದು ಮಾಡಿದ್ದಾರೆ, ಕೊಂದಿದ್ದಾರೆ.
ಊರಲ್ಲಿ ಏನಿದನ್ನೆಲ್ಲ ಮಾಡಲಿಲ್ಲ ಇಂಥದ್ದು ಅಂದರೆ ಇಂಥವ್ರು ಹೇಳಿದರೆ ಬಿಟ್ಟು ಹೋಗ್ಲಿಕ್ಕೆ ಹೇಳಿದ್ದು ಅದನ್ನು ಯಾವುದು ಹೇಳಿದಾರೆ?
ನಮ್ಮ ಹತ್ರ ಹೇಳಲಿಲ್ಲ, ನಮ್ಮ ಹತ್ರ ಹೇಳಲಿಲ್ಲ, ಅವರ ಹತ್ರನೇ ಹೇಳಿದ್ದು.
ಹ್ಞೂ. ಅಂದರೆ ಈಗ ಅವರು ಎಷ್ಟು ವರ್ಷದಿಂದ ಅಲ್ಲಿದ್ದರು?
ಅಲ್ಲಿ ಒಂದು 100-150 ವರ್ಷದಿಂದ ಇದ್ದಾರೆ. ಅವರ ತಾಯಿ ತಂದೆ, ಅವರದ್ದು ತಂದೆ ತಾಯಿ ಎಲ್ಲ ಅಲ್ಲೇ ಕೆಲಸ ಮಾಡಿಕೊಂಡಿದ್ದು. ಆನೆಗೆ ರೊಟ್ಟಿ ಎಲ್ಲ ಮಾಡಿಕೊಡೋದು. ಇವರು ಆನೆ ಮಾವುತರಾಗಿದ್ದರು, ಇವರು ತಂದೆ ಸಹ ಆನೆ ಮಾವುತರಾಗಿದ್ದರು.
ಹ್ಞೂ ಹ್ಞೂ.
ಅವರಲ್ಲೇ ಕೆಲಸ ಮಾಡಿಕೊಂಡಿದ್ದರು.
ಅಂದರೆ ನೀವು ಅಲ್ಲಿಂದ ಇಲ್ಲಿ ಬರ್ಲಿಕ್ಕೆ ಕಾರಣ ಏನಾಯ್ತು? ಬಿಟ್ಟು ಈಚೆ ಬಂದ್ರಲ್ಲ.
ಅವರು ನಾವು ಇಲ್ಲಿ ಅವರೆಲ್ಲ ಗಲಾಟೆ ಮಾಡಲಿಕ್ಕೆ ಶುರು ಮಾಡಿದರು. ಹಾಗೆ ನಮಗೆ ಇವರು ಚಿಕ್ಕ ಚಿಕ್ಕ ಮಕ್ಕಳಿದ್ದರು. ಹಾಗೆ ನಾವು ಅಲ್ಲಿ ಜೀವನ ಮಾಡಲಿಕ್ಕೆ ಕಷ್ಟ ಅಂತ ನಾವು ಇಲ್ಲಿ ಬಂದು ಕೂತ್ಕೊಂಡಿದ್ದು. ನಾವು ಅವರನ್ನು ಇಲ್ಲಿ ಕರೆದೆವು, ಇಲ್ಲಿ ಬನ್ನಿ ನಾವು ಇಲ್ಲಿ ಕೂತ್ಕೊಳ್ಳಿ. ನಾನು ಬರೋದಿಲ್ಲ ಅಂತ ಹೇಳಿದರು. ನಾನು ಅಲ್ಲೇ ಇರೋದು, ನಾವು ಎಷ್ಟೋ ವರ್ಷದಿಂದ ಅಲ್ಲೇ ಕೆಲಸ ಮಾಡಿಕೊಂಡಿದ್ದು, ನಾನು ಇಲ್ಲಿಂದ ಬಿಟ್ಟು ಹೋಗುವುದಿಲ್ಲ, ನಾನು ಇಲ್ಲೇ ಇರುವುದು ಅಂತ ಹೇಳಿದರು.
ನೀವಂದರೆ ಅಲ್ಲಿಂದ ಮಕ್ಕಳ ಒಂದು ಜವಾಬ್ದಾರಿಗೋಸ್ಕರ ಬಿಟ್ಟು ಬಂದಿದ್ದು.
ಹೌದು, ಬಂದೆವು ಇಲ್ಲಿ. ಮತ್ತೆ ನಾವು ಹೋಗ್ತಾ ಇದ್ದೆವು, ಅಲ್ಲಿ ಹೋಗಿ ಬರ್ತಿದ್ದೆವು.
ಹ್ಞೂ.
ನಾನು ಹೋಗ್ತಾ ಬರ್ತಿದ್ದೆ.
ಅಂದರೆ ಈಗ ಅಲ್ಲಿ ಆ ಮನೆ ಅವ್ರಿಗೆ ಸ್ವಂತಕ್ಕೆ ಏನಾದರೂ ಆಗಲಿಲ್ಲ ಆಗಿತ್ತಲ್ಲ?
ಇಲ್ಲ, ಸ್ವಂತ ಆಗಲಿಲ್ಲ. ಅಂದರೆ ಅವರು ಕೆಲಸಕ್ಕೆ ಹೋಗ್ತಿದ್ರಲ್ಲ, ಹಾಗೆ ಸ್ವಂತ ಅಲ್ಲಿ ಯಾರಿಗೆ ಸಹ ಸ್ವಂತ ಅಂತ ಇಲ್ಲ, ಯಾರಿಗೆ ಸಹ.
ಹ್ಞೂ ಹ್ಞೂ.
ಅಲ್ಲಿ ಹಾಗೆ ಇವರಿಗೆ ಸಹ ಸ್ವಂತ ಅಂತ ಇಲ್ಲ.
ಇಲ್ಲಿ ನಿಮ್ಮ ಆಗ ಅಕ್ಕಪಕ್ಕದಲ್ಲಿ ಮನೆಗಳಿದ್ದವರಲ್ಲಿ ಬಿಟ್ಟು ಇದ್ದಾರಾ, ಬಿಟ್ಟು ಹೋಗಿದ್ದಾರಾ ಅವರು ಸಹ?
ಅವರು ಹೋಗಿದ್ದಾರೆ, ಬಿಟ್ಟು ಹೋಗಿದ್ದಾರೆ, ಎಲ್ಲರೂ ಹೋಗಿದ್ದಾರೆ.
ಎಲ್ಲರನ್ನೇ ಎಬ್ಬಿಸಿದಾರಾ?
ಇವರು ಒಂದು ಪಾಲು ಮಾತ್ರ ಹೋಗಲಿಲ್ಲ.
ಹ್ಞೂ ಹ್ಞೂ. ಅಂದರೆ ಈಗ ಅಲ್ಲಿ ನಿಮ್ಮ ನಾದಿನಿ ಕೂಡ ಇದ್ರಲ್ಲ, ಅತ್ತಿಗೆ ಯಾರು ನಾದಿನಿ ಅವರು ದೇವಸ್ಥಾನ?
ಹೌದು, ನಾದಿನಿ ಅವರು ಕೆಲಸಕ್ಕೆ ಹೋಗ್ತಿದ್ರು. ಹ್ಞೂ, ದೇವಸ್ಥಾನಕ್ಕೆಲ್ಲ DMC ಅಂತ ಅಲ್ಲಿದ್ದೆ, ದೇವಸ್ಥಾನದದ್ದೇ, ಅದು ಬೇರೆ ಕೆಲಸ.
ಹ್ಞೂ ಹ್ಞೂ. ಕ್ರಷರಿಗೆ ಹೋಗ್ತಾ?
ಅದು ಇದು ಕಟ್ಟೋನೆಲ್ಲ ಅದರದ್ದು ಎಲ್ಲ ಕೆಲಸ.
ಹ್ಞೂ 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 ಹ್ಞೂ.
ಅಂದರೆ ಈಗ ಅಲ್ಲಿ ನಿಮಗೆ ಮನೆಯನ್ನು ರಿಪೇರಿ ಮಾಡಲಿಕ್ಕೆ ಅದಕ್ಕೆಲ್ಲ ಅವಕಾಶ ಇತ್ತಾ? ಮನೆ ಹಂಚೆ ಹಾಕಲಿಕ್ಕೆ ಅಥವಾ ಕರೆಂಟಿಗೆ, ಮನೆ ಹಂಚೆ ಹಾಕಲಿಕ್ಕೆ ಅಥವಾ ಕರೆಂಟಿಗೆ?
ಅದು ಫಸ್ಟಿಗೆ ಕೊಡ್ತಿದ್ರು ಅವರು ಕೆಲಸ ಹೋಗುದು. ನನ್ನ ಅತ್ತೆ ಸಹ ಕೆಲಸಕ್ಕೆ ಹೋಗ್ತಿದ್ರು, ಆವಾಗ ಕೊಡ್ತಿದ್ರು. ಅದು ಅವರಲ್ಲ, ಇವರು DMCನವರು. ಎಲ್ಲ ಹಂಚ್ ಇದು ಪಕ್ಕಸೆಲ್ಲ ಹಾಕಲಿಕ್ಕೆ, ಓಡು ಹಾಕಲಿಕ್ಕೆಲ್ಲ ಸ್ವಲ್ಪ ಹಣ ಕೊಟ್ಟಿದ್ರಂತೆ.
ಆಮೇಲೆ ಕೆಲಸ ಮಾಡಿದ ನಿಲ್ಸ ಮೇಲೆ ಇಲ್ಲ?
ಇಲ್ಲ.
ಅಂದರೆ ಈಗ ಈ ಕೊಲೆ ಹೇಗಾಗಿರ್ಬೋದು ನಿಮಗೆ ಅನಿಸಿದೆ? ಅಂದರೆ ಯಾರು ಮಾಡಿರ್ಬೋದು? ಅಲ್ಲಿಯವರೇ ಮಾಡಿರ್ಬೋದಾ, ಬೇರೆ ದರೋಡೆಗಾರರು ಮಾಡಿದಾರಾ?
ದರೋಡೆಕೋರರು ಮಾಡಲಿಕ್ಕಿಲ್ಲ. ಅವರನ್ನು ನೋಡುವಾಗ ಯಾರಿಗೂ ಸಹ ಗೊತ್ತಾಗ್ತದೆ ಅವರು ಹೇಗಿನವರು, ಹೇಗೆ ಇದ್ದಾರೆ, ಅವರೆಂತ ಇಲ್ಲ ಅಂತ ಯಾರಿಗೂ ಸಹ ಗೊತ್ತಾಗ್ತದೆ. ಹಾಗೆ ಬೇರೆ ಯಾರು ಕೊಲ್ಲಿ ಇದು ಮಾಡಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ.
ಈಗ ಅಲ್ಲಿಯವರು ಯಾರೋ ಮಾಡಿದ್ದಾರೆ ಅಂತ?
ಅಲ್ಲಿಯವರೇ ಮಾಡಿದ್ದು ಅದು. ಅವರು ಬಿಟ್ಟು ಮನೆ ಬಿಟ್ಟು ಹೋಗುದಿಲ್ಲ ಅಂತಲೇ ಮಾಡಿದ್ದಲ್ಲದೆ ಬೇರೆ ಯಾವ ಕಾರಣಕ್ಕಲ್ಲ.
ಮತ್ತು ನಿಮಗಿದೆಯಾ ಈಗ ಇನ್ನಾದರೂ?
ತನಿಖೆ ಆಗಬೇಕಂತ ಉಂಟು.
ಅಂದರೆ ಈಗ ಅಲ್ಲಿ ಈಗ ಅಕ್ಕಪಕ್ಕದವರೆಲ್ಲ ಬಿಟ್ಟು ಹೋದ್ದು, ಅವರು ಚೆನ್ನಾಗಿ ಬಿಟ್ಟು ಹೋಗಿದಾರಲ್ಲ ಇವರೇ?
ಇಲ್ಲ, ಇವರು ಬಿಟ್ಟು ಹೋಗಬೇಕಂತ ಹೇಳಿದ್ರಂತೆ, ಬಿಟ್ಟು ಹೋಗಿದ್ದಾರೆ ಅವರು. ಅಲ್ಲಿ ಬೇರೆ ಒಂದು 3 ಮೈಲ್ ದೂರ ಮನೆ ಕಟ್ಟಿಕೊಟ್ಟಿದ್ದಾರೆ ಅವರಿಗೆ ಅಲ್ಲಿಂದ.
ಆದರೆ ಇವರಿಗೆ ಕೊಡಲಿಲ್ಲ, ಇವರಿಗೆ?
ಇವರಿಗೆ ಕೊಡಲಿಲ್ಲ, ಮನೆ ಸಹ ಕೊಡಲಿಲ್ಲ. ಹೋಗ್ಬೇಕಂತ ಹೇಳಿದರು, ಇವರು ಹೋಗುದಿಲ್ಲ ಅಂತ, ನಾನು ಸತ್ರು ಇಲ್ಲೇ ಸಾಯುದು, ನಾನು ಮನೆ ಬಿಟ್ಟು ಹೋಗುದಿಲ್ಲ ಅಂತ ಇವರು ನಿಂತಿದ್ದರು.
ಅವರಿಗೆ ಹಲ್ಲೆ ಮಾಡಿದ್ದಾರೆ ಅಲ್ಲಿ ಆ ಟೈಮಲ್ಲಿ?
ಅವರು ಇವರಿಗೊಂದು 2-3 ಸಲ ಹೊಡೆದಿದ್ದಾರೆ ಅಲ್ಲಿ, ಕೈಗೆ ಇದು ಕಾಲಿಗೆಲ್ಲ.
ಆದರೂ ಕೂಡ ಬಿಟ್ಟು ಬರಲಿಲ್ಲ?
ಇಲ್ಲಿ ಇಲ್ಲ, ಬಿಡಲಿಲ್ಲ.
ಅಂದರೆ ಯಾರು ಅವರ ತಂದೆ ಕಾಲದಿಂದಲೇ ಇದ್ದರು?
ತಂದೆ ಹಿಡ್ದು ತಂದೆ ಅವರೆಲ್ಲ ಅಲ್ಲೇ ಇದ್ದದ್ದು.
ಅಲ್ಲ, ಇವರು ವೀರೇಂದ್ರ ಹೆಗ್ಡೆ ತಂದೆ ಕಾಲದಲ್ಲೇ ಅಲ್ಲಿ?
ಹಾಂ, ಅವಾಗಿಂದ ಇದ್ದಾರೆ.
ಮೊದಲಿಂದಲೇ.
ಹ್ಞೂ.
ನಿಮ್ಮ ಹೆಸರು?
ನನ್ನ ಹೆಸರು ಸುಂದರಿ.
ಆ ದಿವಸ ನೀವು ಹೋದಾಗ?
ಅಲ್ಲಿ ಹೋದಾಗ ಫಸ್ಟ್ ನೋಡೋ ಜನ ಎಲ್ಲ ಸೇರಿ ತುಂಬ. ಅಲ್ಲಿ ಅದು ಒಳಗಿಂದ ಇಬ್ಬರನ್ನು ಬೇರೆ ಬೇರೆ ರೂಮಲ್ಲಿದ್ದರು ಅವರು, ತಂಗಿ ಮತ್ತು ತಂದೆ. ಅದು ಒಂದು ಕಲ್ಲಾಕಿ ಇಲ್ಲಿ ಎಲ್ಲ ಹೊರಗೆ ಹೊರಗಿನ ಹೊರಗೆ, ಅಂದರೆ ಒಳಗಿಂದ ಹೊರಗೆ ಹೊರಗೆ ಸ್ವಲ್ಪ ನೆತ್ತರೆಲ್ಲ ಹೋಗಿತ್ತು, ತುಂಬ ಹುಡಿ ಹುಡಿ ಆಗಿತ್ತು ಅದು. ನೋಡುವಾಗ ಒಂದು ಒಂದು ವಿಕೃತ ಮುಖದಾಗಿ ಕಾಣ್ತಾ ಇತ್ತು ಅದು ನೋಡುವಾಗ ಇಬ್ಬರು ಸಹ. ಮತ್ತು ಇವ್ರ ತಂದೆಯ ತಂಗಿದ್ದು ಗಂಟಲು ತಿರುಗಿತ್ತು, ಕಲ್ಲೆಲ್ಲ ಅದ್ರ ಮೇಲಿತ್ತು ಸೈಡಲ್ಲಿ. ಮತ್ತು ಇವರು ತಂದೆ ಮೇಲೆ ಹಾಕಿದ್ದಂಥ ಕಲ್ಲು ಹೊರಗಿತ್ತು, ಆ ರಕ್ತ ಅದರಲ್ಲಿ ಅಂಟಿತ್ತು ಸ್ವಲ್ಪ, ಅಂದರೆ ಸುತ್ತ ಆ ಕಲ್ಲಿನ ಮೇಲೆ ಅದನ್ನು ಮೌಚಿ ಹಾಕಿದ್ರು, ಅಂದರೆ ಮೇಲೆ ಹಾಗೆ ಮುಖ ಕಾಣುವ ಹಾಗೆ ಆ ಕಲ್ಲಿದ್ದು ಹಾಗೆ.
ಎಷ್ಟು ಜನಕ್ಕೆ?
ಅದನ್ನೊಂದು ಕಂದ ಒಂದು 3 ಜನ ಎತ್ತುಕೊಂಡು ಹೋಗ್ಬೋದು, ಅಷ್ಟು ದೊಡ್ಡ ಕಲ್ಲದು. ಒಬ್ರಿಗಿಬ್ಬರಿಗೆ ಭಾರಿ ಕಷ್ಟ ಅದು ಕೊಂಡೋಗ್ಲಿಕ್ಕೆ. 3 ಜನ ಆದರೆ ಒಂದು ಎತ್ಕೊಂಡು ಹೋಗ್ಬೋದು, ಅಷ್ಟು ಆ ಟೈಪ್ ಇತ್ತು ಅದು.
ಚಿನ್ನ ಕದ್ದೋಗಿತ್ತಾ ಏನು?
ಇಲ್ಲ, ಅದಲ್ಲಿ ಪೆಟ್ಟಿಗೆ ಒಂದು ಕಡೆಯಲ್ಲಿತ್ತು. ಮತ್ತು ಅದರಲ್ಲಿ ಸ್ವಲ್ಪ ಅದು ಬೆಂಡೆಲ್ಲ ಕ್ಯೂವಲ್ಲಿತ್ತು ಅವ್ರದ್ದು. ಮತ್ತು ಚಿನ್ನ ಆ ಪೆಟ್ಟಿಗೆಯಲ್ಲಿತ್ತು. ಮತ್ತು ನಾವು ಹಣದ್ದೆಲ್ಲ ಬಾಂಡ್ ಅಂತ ಹೇಳ್ತಾರಲ್ಲ, ಅದು ಫಿಕ್ಸ್ಡ್ದಲ್ಲಿ ಇಟ್ಟದ್ದು, ಅದು ಅದರಲ್ಲಿತ್ತು ಆ ಪೆಟ್ಟಿಗೆಯಲ್ಲಿ. ಹಾಗೆ ಇಲ್ಲ, ಯಾವುದು ಕಳ್ಳತನ ಆಗಲಿಲ್ಲ, ಅಲ್ಲಿತ್ತು ಅದು ಪೆಟ್ಟಿಗೆ ಒಂದು. ಮತ್ತು ದೂರ ಇತ್ತು ಆ ಸೀರೆ ಇದ್ದದ್ದು, ಅವರ ಬಟ್ಟೆ ಎಲ್ಲ ಇರ್ತಲ್ಲ ಅದರದ್ದು. ಮತ್ತು ಬೇರೊಂದು ಆ ರೆಕಾರ್ಡ್ಸ್ ಎಲ್ಲ ಇದ್ದದ್ದು ಯಾವುದೋ ಅದೊಂದು ಬೇರೆ ಇತ್ತು ಆ ಅಂಗಳದಲ್ಲಿ. ಇದು ತೋಟದಲ್ಲಿ ಇತ್ತು ಇನ್ನೊಂದು.
ಇದೀಗ ಆ ಮನೆ ಯಾರ್ದು, ನಿಮ್ಮದು ಸ್ವಂತ ಆಗಿತ್ತಾ? ಎಷ್ಟು ಸಮಯದಿಂದ ಅಲ್ಲಿದ್ದರು ತಂದೆ, ಎಷ್ಟು ವರ್ಷಗಳಿಂದ ವಾಸವಾಗಿದ್ದರು
ಅಲ್ಲಿ? ಅದು ನಮ್ಮದು ನಮಗೆ ಗೊತ್ತಿಲ್ಲ. ಅಂದರೆ ಆ ವಂಶ ಪರಂಪರೆಗೆ ಅಂದರೆ ಒಂದು ಸಾಧಾರಣ ಒಂದು 3 ತಲೆಮಾರಿನವರೆಗೆ ಅಲ್ಲಿ ಅವರ ಹಿರಿಯರು ಸೇರಿ, ಅಂದರೆ ತಂದೆ ತಂದೆ ಇವರು, ಆಮೇಲೆ ಅವರೆಲ್ಲ ಅಲ್ಲಿ ಕೆಲಸ ಮಾಡ್ತಾಯಿದ್ರು, ನಾವು ದುಡಿಯೋದು ಅಂತೇಳಿ.
ಧರ್ಮಸ್ಥಳದಲ್ಲಿ
ಅಲ್ಲಿ ಅವರು ಆಣೆ ಕೆಲಸ ಮಾಡ್ತಾರೆ, ಅಂದರೆ ಮಾವುತನಾಗಿ ಸಾಧಾರಣ 40 ವರ್ಷದಿಂದ ಅಲ್ಲಿ ಕೆಲಸ ಮಾಡ್ತಿದ್ರು ಅವರು. ಆಮೇಲೆ ಸ್ವಲ್ಪ ಅವರು ಹುಷಾರಿಲ್ಲದಿಂದ ಅಲ್ಲಿ ಮನೇಲಿದ್ದರು. ಮತ್ತು ತಂಗಿ ದುಡಿತಾಯಿದ್ರು, ಆಮೇಲೆ ತಾಯಿಯವರು ದುಡಿತಾಯಿದ್ರು. ಆ ತಾಯಿ ತೀರಿದ ಮೇಲೆ ತಂಗಿ ಜವಾಬ್ದಾರಿ ತಗೊಂಡು ಮನೆ ನೋಡ್ತಾಯಿದ್ರು, ಅವರಿಗೆ ಊಟ ಎಲ್ಲ ಕೊಡ್ತಾಯಿದ್ರು. ಇವರು ಮನೇಲಿ ಇರ್ತಿದ್ರು, ತಿರುಗೋದು ಮತ್ತು ಮನೇಲಿರೋದು ಅಷ್ಟೇ. ಮತ್ತೊಬ್ಬರಿಗೆ ತೊಂದರೆ ಕೊಡುವ ಆ ವ್ಯಕ್ತಿ ಅಲ್ಲ ಅವರು. ಯಾಕಂದರೆ ಅಲ್ಲಿ ಊರಿನಲ್ಲಿ ಹತ್ತಿರದಲ್ಲಿ ಕೇಳಿದ್ರು ಸಹ ನಮಗೆ ಹೇಳ್ತಾರೆ ಅವ್ರು ಎಂಥ ಜನ ಅಂತ ಹೇಳಿದರೆ ಅಷ್ಟು ಇದಿರ್ತದೆ. ಬೇಕಾದ ಒಂದು 10 ಜನ ವಿಚಾರಿಸಿ ಸಹ ನಿಮ್ಗೆ ಹೇಳ್ತಾರೆ ಅವರು ಎಂಥವ್ರು, ಅವರೇ ಒಂದು ಗುಣಗಾನ ಮಾಡ್ತಾರೆ ಅಲ್ಲಿ ಅವರು. ಹಾಗೆ ಊರಿನವರು ಹೇಳ್ತಾರೆ ಇಂಥ ಇಷ್ಟು ಒಳ್ಳೆಯವರು ಇದ್ದರು ಸಣ್ಣದಿರುವಾಗ, ಅಂದರೆ ಅವರು ಆ ಮಾವುತ ಕೆಲಸ ಮಾಡುವಾಗ, ಅಂದರೆ ಸರಿ ಇರುವಾಗ ಜನರಿಗೆ ಒಂದು ಒಳ್ಳೆಯ ಉಪಕಾರ ಮಾಡ್ತಾಯಿದ್ದರು, ಜನರನ್ನು ಒಳ್ಳೆ ಒಳ್ಳೆಯಾಗಿ ನೋಡ್ತಾಯಿದ್ದರು. ಅವರಿಗೆ ಹೆಸರೇ ಒಂದು ಒಳ್ಳೆಯ ಹೆಸರಿತ್ತು ಅವರಿಗೆ, ನನ್ನ ತಂದೆಗೆ.
ಈಗ ಅಂದರೆ ಆ ಮನೆಯನ್ನು ನಿಮ್ಗೆ ಖಾಲಿ ಮಾಡಲಿಕ್ಕೆ ಏನಾದ್ರು ಅವರಿಗೆ ಹೇಳಿದ್ರಾ, ಅಲ್ಲಿ ಬಿಡಬೇಕು ಅಂತ ಒತ್ತಡ ಹಾಕಿದ್ರಾ?
ಅದು ಒತ್ತಡ ಒಂದು ಸಾಧಾರಣ 2-3 ಸಲ ಹಾಕಿದ್ದಾರೆ ಅಂತ ಹೇಳ್ತಾ ಇದ್ರು ಅಲ್ಲಿ ಹತ್ತಿರದವರೆಲ್ಲ. ಮತ್ತು ಇವರು ಸಹ ಹೇಳ್ತಿದ್ರು ಆ ಅಮ್ಮನ ಹತ್ರ, ಬಿಡ್ಲಿಕ್ಕೆ ಹೇಳಿದ್ದಾರೆ, ಬಿಡ್ಲಿಕ್ಕೆ ಹೇಳ್ತಾ ಇದ್ದಾರೆ, ಮತ್ತು ನನಗೆ ಹೊಡೆದಿದ್ದಾರೆ, ಗಾಯ ಎಲ್ಲ ಮಾಡಿದ್ದಾರೆ ಹೊಡೆದು. ಇದು 2-3 ಸಲ ಹೇಳಿದ್ದಾರೆ, ಅಂದರೆ ನೀವು ಬಿಡಬೇಕು, ಬಿಟ್ಟು ಹೋಗಬೇಕಂತೇಳಿ. ಆದರೂ ಇವು ಬಿಡುವುದಿಲ್ಲ, ನಾನು ಸತ್ರು ಸಹ ಇಲ್ಲೇ ಸಾಯೋದು, ನನ್ನ ತಂದೆ ತಾಯಿ ಎಲ್ಲ ಇಲ್ಲೇ ಇದ್ದದ್ದು, ಹೇಗಾದರೂ ನಾನು ಕೊನೆಯವರೆಗೆ ಇಲ್ಲೇ ಬದುಕುದು, ಇಲ್ಲೇ ಸಾಯೋದು ಅಂತ ಹೇಳ್ತಾಯಿದ್ರು ಅವರು.
ಯಾವ ರೀತಿ ಅವರು ಏನಾದ್ರು ತುಂಬ ಒತ್ತಡ ಹಾಕ್ತಿದ್ರು ಅದನ್ನೇ ತಂದೆ ಏನಾದ್ರು ಹೇಳ್ತಿದ್ರು ಅಂತ?
ಅಲ್ಲ, ತಂದೆಯವರಿಗೆ ಅದು ಮೊದಲೇ, ಅಂದರೆ ಅವರಿಗೆ ಒಂದು 2-3 ವರ್ಷದಿಂದ, ಅಂದರೆ 2-3 ವರ್ಷ ಜಾಸ್ತಿ ಇರ್ಬೋದು ಹೆಚ್ಚಿನ ಅಂಶ. ಅದು ನಮಗೆ ತೋರಿದಾಗೆ, ಅಂದರೆ ನಾವು ಅಲ್ಲಿ ಹೋಗುತ್ತಾ ಇರುವಾಗ ಒಂದು 2-3 ನಡುವಲ್ಲಿ ಗೊತ್ತಾದ ನಮಗೆ ಅದು ಒತ್ತಾಯ ಮಾಡ್ತಾ ಇದ್ದಾರೆ ಮನೆ ಬಿಡಲಿಕ್ಕೆ ಅಂತೇಳಿ, ಮನೆ ಬಿಡಬೇಕು ಅಂತೇಳಿ. ಮತ್ತು ಬೇರೆ ಬೇರೆ ರೀತಿಯಲ್ಲಿ ಅವರು ತುಂಬ ಒತ್ತಡ ಆಗಿದ್ದಾರೆ. ಅಂದರೆ ಅಲ್ಲಿ ನೀರೆಲ್ಲ ಬಿಟ್ಟು, ಕೊಳಕು ನೀರೆಲ್ಲ ಬಿಟ್ಟು, ಆಮೇಲೆ ಬಾವಿ ಎಲ್ಲ ಬಂದ್ ಮಾಡಿ ಬೇರೆ ಬೇರೆ ರೀತಿಯಲ್ಲಿ ತುಂಬ ಹಿಂಸೆ ಕೊಟ್ಟಿದ್ದಾರೆ. ಮತ್ತು ಅವರ ಕಾಯುವವರ ಮನೆ ನೋಡ್ಕೊಳ್ಳಿ, ಆ ವ್ಯಾಪ್ತಿಯನ್ನು ನೋಡಿಕೊಳ್ಳಿಕ್ಕೆ ಇರ್ತಾರಲ್ಲ ಒಂದು ಅವರ ಏನೋ ಸೇನರ್ ಅಂತ ಹೇಳ್ತಾರೆ, ಅವರ ಅಧಿಕಾರಿ ಏನೋ ಇರ್ತಾರೆ ಅಲ್ಲಿ, ಅವರು ಅದಕ್ಕೆಲ್ಲ ಹೊಡೆದು ಇವರಿಗೆಲ್ಲ ಒಂದು ಕಾರಣ ಬಾಯಿ ಬಿಟ್ಟು ಇದು ಅಂದರೆ ಹೋಗಲಿಕ್ಕೆ ಒಂದು ಕಾರಣವೇ ಬೇಕಲ್ಲ, ಅದಕ್ಕೆ ಅವರು ಆ ಹಿಂಸೆ ಕೊಡ್ತಾಯಿದ್ರು ಅವರಿಗೆ. ಅದು ಸಹ ಅವರು ಹೋಗಲಿಲ್ಲ. ಮತ್ತೆ ಬಾಯಿ ಬಿಟ್ಟು ಹೇಳ್ತಾಯಿದ್ರಂತೆ ಇವರಿಗೆ ಹೋಗಬೇಕು ಹೋಗಬೇಕಂತೇಳಿ, ಮನೆ ಬಿಟ್ಟು ಹೋಗಬೇಕು.
ಹಾಗೆ ಅವರು ಮತ್ತೆ ಹೋಗುದಿಲ್ಲ ಅಂತೇಳಿ ಅಲ್ಲೇ ಇರ್ತಿದ್ದರು. ಅಂದರೆ ನಾವು ಸಾಯುವವರೆಗೆ ಇಲ್ಲಿರೋದು, ತಂದೆ ತಾಯಿ ಇಲ್ಲೇ ಇದ್ದದ್ದು ನಂದು. ಹಾಗೆ ನಾನು ಸಹ ಇದ್ದರೆ ಇಲ್ಲಿಯೇ ಸಾಯುವವರೆಗೆ ಬರ್ತೇನೆ, ಮತ್ತು ಏನು ಬೇಕಾದ್ರೂ ನೀವು ಮಾಡ್ಕೊಳ್ಳಿ ಅಂತೇಳಿ ಹೇಳ್ತಾಯಿದ್ರು ಅವರು.
ಸಾಯುವ ಮೊದಲಿನ ದಿವಸ ಏನಾದ್ರು ಘಟನೆ ಆಗಿತ್ತಾ?
ಸಾಯುವ ಮೊದಲ ದಿನ ಅಂದರೆ ಮಧ್ಯಾಹ್ನ ಹೊತ್ತಿಗೆ, ಅಂದರೆ ಇವರು ಹೆಗ್ಡೆ ಅವರ ತಮ್ಮ ಹರ್ಷೇಂದ್ರ ಬಂದಿದ್ದರು ಅಂತೇಳಿ ಮಾತಾಡಿ, ಅಂದರೆ ಹೋಗ್ಬೇಕಂತೇಳಿ ಮನೆ ಬಿಟ್ಟು ಹೋಗ್ಬೇಕಂತೇಳಿ. ಇವರು ಹೋಗುದಿಲ್ಲ ಅಂತ ಹೇಳಿದ್ರಂತೆ. ಮತ್ತು ರಾತ್ರಿ ಅದೇ ಗಣೇಶೋತ್ಸವ ಚೌತಿ ಇತ್ತಲ್ಲ, ಅಂದರೆ ಅಲ್ಲಿ KSRTC bus stand ಹತ್ರ ಒಂದು ಅವ್ರದ್ದು ಡಿಪೋದವರದ್ದೊಂದು ಗಣೇಶೋತ್ಸವ ಇರ್ತದೆ ಅಲ್ಲಿ ಯಾವಾಗಲೂ ವರ್ಷ ವರ್ಷ. ಅಲ್ಲಿಗೆ ಅವರು ಹೋಗಿ ಪೂಜೆ ಮಾಡಿ ಅನ್ನಕಾಯಿ ಎಲ್ಲ ಮಾಡಿಕೊಂಡು ಬರ್ತಾಯಿದ್ರು. ಅಂದರೆ ಬರ್ತಾಯಿದ್ದಾರೆ ಅಂದರೆ ಬಂದಿದ್ದಾರೆ ಮನೆಗೆ. ಆಮೇಲೆ ರಾತ್ರಿ ಒಂದು ಹಗಲಿನ ಹೊತ್ತಿಗೆ ಇರಬೇಕು, ನಡು ಬೆಳಿಗ್ಗೆ ಹೊತ್ತು, ಅಂದರೆ ಒಂದು 4-5 ಗಂಟೆ ಹೊತ್ತಿಗೆ ಇದು ಕೊಲೆ ಮಾಡಿರ್ಬೇಕಂತೇಳಿ ಹೇಳ್ತಾರೆ ಅಲ್ಲಿ ಹತ್ತಿರದವರು, ಆ ನೆರೆಕರೆಯವರು.
ಪೊಲೀಸ್ನವರು ಅದ್ರ ಬಗ್ಗೆ ಏನು ಹೇಳಿದ್ದಾರೆ ನಿಮ್ಮ ಹತ್ರ? ಅದೇನಾದ್ರು ಮತ್ತೆ ಮುಂದುವರೆದ ತನಿಖೆ ಏನಾದ್ರು?
ಪೊಲೀಸ್ನವರು ನಮ್ಮ ಹತ್ರ ವಿಚಾರ ಮಾಡಿದ್ದಾರೆ ಅವರು, ನೀವೇನು ಹೋಗಿದ್ದೀರಾ, ನೀವು ಎಷ್ಟು ವರ್ಷ ಆಯ್ತು ಅಲ್ಲಿಗೆ ಹೋಗಿ, ಅದೇ ನೀವು ಮತ್ತೆ ಇಲ್ಲಿಗೆ ಯಾಕೆ ಬರದಿದ್ದದ್ದು, ಮತ್ತು ಅವರು ತಾಯಿ ಯಾಕೆ ಬಿಟ್ಟು ಹೋಗಿದ್ದು, ಅಲ್ಲ ನೀವು ಯಾಕೆ ಅವರನ್ನು ಬಿಟ್ಟು ಹೋಗಿದ್ದು, ನಿಮಗೇನೋ ದ್ವೇಷ ಇತ್ತು ಅವರ ಮೇಲೆ, ಅಲ್ಲ ಅವರ ಮೇಲೆ ಯಾರಾದರೂ ಯಾರಿಗಾದರೂ ದ್ವೇಷ ಇತ್ತು ಹಾಗೆ ಹೇಗೆ ಅಂತ ವಿಚಾರ ಮಾಡ್ತಾಯಿದ್ರು ನಮ್ಮ ಹತ್ರ. ನಮಗೆ ಅಂಥದ್ದು ಏನಿಲ್ಲ ಅಂತ ಹೇಳಿದೆ ನಾನು. ನಮ್ಮ ಹತ್ರ ಯಾರಿಗೂ ದ್ವೇಷ ಇಲ್ಲ, ಅವರಿಗೆ ಸಹ ಯಾರ ಮೇಲೆ ದ್ವೇಷ ಇಲ್ಲ. ನಾವು ಅವರನ್ನು ನೋಡಿಕೊಂಡು 2 ತಿಂಗಳ ಮೇಲೆ ಅಲ್ಲಿಗೆ ಬಂದು ಹೋಗ್ತಾ ಇದ್ದೇವೆ ಅಂತೇಳಿ. ನೀವು ಬರದಿರಲಿ ಕಾರಣ ಏನು ಅಂತ ಹೇಳ್ತಾಯಿದ್ರು. ಬರದಿದ್ದರೆ ಅವರಿಗೆ ಹುಷಾರಿರಲಿಲ್ಲ, ಮತ್ತು ನಮಗೆ ಏನಾದರೂ ಜೀವನ ಆಗಬೇಕಲ್ಲ ಅಂತೇಳಿ ನಾವು ಅಲ್ಲಿ ಬಿಟ್ಟು ಇಲ್ಲಿಗೆ ತಾಯಿ ಮನೆ ಹತ್ರ ಬಂದೆವು ನಾವು. ಅಂದರೆ ತಾಯಿ ಮನೇಲಿ ಇರೋದಲ್ಲ, ಹಾಗೆ ಇಲ್ಲೇ ಬಂದೆಂತರು ಜೀವನ ತೆಗಿಬೋದು, ಮತ್ತು ಶಾಲೆ ಕಲಿಬೋದು, ನಮಗೆ ವಿದ್ಯಾಭ್ಯಾಸ ಆಗಬೇಕಲ್ಲ, ಏನಾದರೂ ಜೀವನ ಮಾಡಬೇಕಲ್ಲ ಅಂತೇಳಿ ನಾವು ಇಲ್ಲಿ ಬಂದದ್ದು. ಅಲ್ಲಿ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತೇಳಿ. ಮತ್ತು ಏನಾದರೂ ಆ ಏರಿಯಾ ಒಂದು ಅಷ್ಟೇ ಇದು, ಅಂದರೆ ಹೆದರಿಕೆ ಟೈಪ್ ಒಂದು ಅಲ್ಲಿ ಈಗ ಪೂರ್ತಿ ಅಲ್ಲಿ ಅವನ ಆಯುಷ್ ಮುಗಿಯೋವರೆಗೆ ಜೀವನ ತೆಗಿತಾನೆ ಅಂತ ಗ್ಯಾರಂಟಿ ಇಲ್ಲ. ಅವರ ಒತ್ತಡಕ್ಕೆ ನಾವು ಏನಾದರೂ ಕೆಲಸ ಮಾಡಲೇಬೇಕಾಗ್ತದೆ, ಅವ್ರು ಹೇಳಿದ ಕೇಳಲೇಬೇಕಾಗ್ತದೆ. ಅದಕ್ಕೆ ಇಲ್ಲಿ ಆದರೂ ಒಂದು ಆರಾಮದಲ್ಲಿ ಇರ್ಬೋದು ಅಂತೇಳಿ ನಾವು ಬಿಟ್ಟು ಬಂದದ್ದು.
ಅಂದರೆ ಈಗ ಆರೋಪಿ ಇದರಲ್ಲಿ ಏನಾದ್ರು ಸಂತೋಷ್ ನಾನು ಫಿಕ್ಸ್ ಮಾಡುವಂಥದ್ದು
ಅದು ಅಂದರೆ ನಮಗೆ ಅದರ ಬಗ್ಗೆ ಏನಿಲ್ಲ, ಅಂದರೆ ಇದು ಪೇಪರಲ್ಲೆಲ್ಲ ಕೊಡ್ತಾಯಿದ್ರು, ಅಂದರೆ ಆ ಒಂದು ಇದು ವ್ಯಕ್ತಿಯನ್ನು ಅದಕ್ಕೆ ಸೆಟ್ ಮಾಡಿದ್ರು ಅಂತೇಳಿ. ನಮಗೆ ಅದು ವಿಷಯ ಏನೂ ಹೇಳಲಿಲ್ಲ. ಅವರು ಹೇಳ್ತಾಯಿದ್ರು ಪೊಲೀಸ್ನವರೆಲ್ಲ, ಅವನೇ ಮಾಡಿರ್ಬೇಕಂತೇಳಿ. ಅದು ಅಂದರೆ ಅವನು ನೋಡಿದ ನಾನು ಪೇಪರಲ್ಲಿ ಸರಿಯಾಗಿ ನಾನು ಇದರಲ್ಲಿ ನೋಡಲಿಲ್ಲ, ಅಂದರೆ ಸರಿಯಾಗಿ ನಾವು ಅವರನ್ನು ಎದುರಿಗೆ ನೋಡಲಿಲ್ಲ ಇಂಥವ್ರು ಅಂತೇಳಿ. ಪೇಪರಲ್ಲಿ ಮತ್ತು ಟಿವಿಯಲ್ಲಿ ನೋಡಿದ್ದು. ಈಗ ಸಂತೋಷ್ ಅಂತ ಯಾರಂತೇಳಿ ನಾವು ಟಿವಿಯಲ್ಲಿ ಮತ್ತು ಇದರಲ್ಲಿ ಪೇಪರಲ್ಲಿ ನೋಡಿದ್ದು ಇಂಥವನಂತೇಳಿ. ನಮಗೆ ಯಾರಂತೇಳಿ ಪರಿಚಯ ಇಲ್ಲ ಅವನು. ಮತ್ತು ಯಾರ ಎಲ್ಲಿಂದ ಬಂದು ಅವನು ಒಬ್ಬನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅದು ಇಬ್ಬರನ್ನು ಸಹ ಹಾಗೆ ಮಾಡೋದು. ಅದು ಆ ಕಲ್ಲನ್ನು ಒಂದು ವೇಳೆ ಅವರು ಮಾಡಿದ್ರು ಸಹ ಹಾಗೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದೇಳಿ ಅವನು ಕಲ್ಲು ಎತ್ಕೊಂಡು ಅವನ ಮೇಲೆಗೆ ಬೀಳ್ಬೋದು, ಅದು ಆ ಕಲ್ಲೇ ಅವನ ಮೇಲೆ ಬೀಳ್ಬೋದು, ಇಲ್ಲಾಂದರೆ ಅವನಿಗೆ ಕಾಲಿಗೆ ಗಾಯ ಆಗಬಹುದು. ಅವನಿಗೆ ಎತ್ತಿ ಒಳಗೆ ಹೋಗುವಾಗ ಸಣ್ಣ ಬಾಗಿಲಿರೋದು ಅದು ಒಳಗೆ ಹೋಗಲಿಕ್ಕೆ, ಹಿಂದುಗಡೆಯಿಂದ ಹೋಗಿದ್ದು ಅವ್ರು, ಹಿಂದುಗಡೆಯಿಂದ ಹೋಗಿದೆ, ಎದುರುಗಡೆಯಿಂದ ಹೋದಲ್ಲ ಅವ್ರು ಕೊಲ್ಲಿಗೆ. ಹಿಂದುಗಡೆ ಬಾಗಿಲನ್ನು ಒಡೆದು ಅದು ಒಳಗೆ ಹೋಗಿದ್ದಾರೆ ಅವ್ರು ಕಲ್ಲು ಹಿಡ್ಕೊಂಡು. ಆ ಕಲ್ಲು ಹಿಡ್ಕೊಂಡು ಹೋಗುವಾಗ ಉಂಟಲ್ಲ, ಅದು ಒಬ್ಬನಿಂದ ಹಿಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ವೆಯ್ಟ್ ಇತ್ತು ಅದು. ನೋಡ್ಲಿಕ್ಕೆ ಹೋಗ್ತದೆ ಅದು ಎತ್ತುದು. ಮತ್ತೆ ಒಬ್ಬರು ಕೊಂಡೋಗೋಣ ಅವರಿಗೆ ಸಹ ಪಾಪ ಕಷ್ಟ ಆಗಿದೆ, ಮತ್ತೊಬ್ಬರಿಗೆ ಆ ಹೆಲ್ಪ್ ಮಾಡುವವರಿಗೆ ಅಲ್ಲಿಂದ ತೆಗೆದು ಮೇಲೆ ಕೊಂಡೋಗ್ಲಿಕ್ಕೆ. ನಾವು ಅಲ್ಲಿ ಹೋದ ಸಂದರ್ಭ ಅಂದರೆ ಅವರ ಇದಾಗ್ತಲ್ಲ, ಮರಣ ಆಯ್ತಲ್ಲ ಆ ದಿನ.
ಅಷ್ಟು ಇದಿತ್ತಲ್ಲಿ. ಮತ್ತು ಇವರಿಗೆ ಇದು ಕಡೆಯುವ ಕಲ್ಲುಂಟು, ಅದರ ರುಬ್ಬುವ ಕಲ್ಲು, ಅದನ್ನು ಹಾಕಿದ್ದು. ಅದಾದರೆ ಒಬ್ಬನಿಗೆ ಹಾಕ್ಬೋದು, ತೊಂದರೆ ಇಲ್ಲ. ಅದು ಕಡಿಯುವ ಇದ್ರಲ್ಲ, ಅದೇ ಎಲ್ಲ ಕಂಜಿ ಅಂತ ಹೇಳ್ತಾರೆ ನಾವು ತುಳುವಲ್ಲಿ, ಆ ಕಡಿಯುವ ಕಲ್ಲಿದ್ದು ಅದನ್ನು ತೆಗೆದು ಹಾಕ್ತದೆ ಅದು ಕಂಟ್ಲಿಗೆ ಮಲಗಿ. ಅವರು ಬೇರೆಯವರ ರೂಮಲ್ಲಿ ಮಲಗಿದ್ದರು, ತಂದೆ ಮತ್ತು ತಂಗಿ. ಹೊರಗಿನ ಇದರಲ್ಲಿ ತಂಗಿ ಇತ್ತು, ಒಳಗೆ ಅವರು ತಂದೆ ಮಲಗಿದ್ದರು.
ಮನೆಯಲ್ಲಿ ಚಲ್ಲಪಿಲ್ಲಿ ಆಗಿತ್ತಾ ಇದೆಲ್ಲ?
ಹೌದು, ಎಲ್ಲ ಇದಕ್ಕೆ ಆಚೆ ಈಚೆ ಆಗಿದೆ ಎಲ್ಲ. ಆ ಕೆಲವೆಲ್ಲ ಐಟಮ್, ಆಮೇಲೆ ಅಲ್ಲಿ ಪಾತ್ರೆ ಇದ್ದದ್ದು ಆಚೆ ಈಚೆ ಆಗಿದೆ, ಒಳಗೆ ಬಟ್ಟೆ ಎಲ್ಲ ಆಚೆ ಈಚೆ ಆಗಿದೆ. ಮತ್ತು ಅಲ್ಲಿ ಎಲ್ಲ ಕತ್ತಲಲ್ಲ, ಒಳಗೆ ಕರೆಂಟ್ ಇಲ್ಲಲ್ಲ, ಅದರಲ್ಲಿ ಕರೆಂಟ್ ಹಾಕುವಾಗಿಲ್ಲ, ರಿಪೇರಿ ಮಾಡುವಾಗಿಲ್ಲ. ಒಂದು ಏನಾದರೂ ಒಂದು ಮಡೆ ಇದು ಹಂಚು ಅಂದರೆ ಮಾಡಿ ರಿಪೇರಿ ಮಾಡಬೇಕಿದ್ರು ಅಲ್ಲಿ ಕೇಳಬೇಕು ನಾವು. ನಮ್ಮ ವೈಯಕ್ತಿಕವಾಗಿ ನಾವು ಏನು ತೀರ್ಮಾನ ತಗೊಳ್ಳಿಕ್ಕಿಲ್ಲ. ಈಗ ನನ್ನ ತಂದೆ ಅಂತೇಳಿ ತಮ್ಮ ಮಗ ಒಲಿ ಅಲ್ಲಿ ರಿಪೇರಿ ಮಾಡಲಿಕ್ಕಿಲ್ಲ. ಒಂದು ಕರೆಂಟ್ ಕರೆಂಟ್ ಹಾಕುವಕ್ಕಿಂತಿಲ್ಲ, ಇಲ್ಲ ಅಲ್ಲ. ಒಂದು ಅದಕ್ಕೆ ಒಂದು ಸಾರಣೆಗೆ ಮಾಡಲಿ, ಒಂದು ಗಾರೆ ಕೆಲಸ ಮಾಡುವ ಅಂತೇಳಿ ಒಂದು ಸಾರಣೆ ಮಾಡಲಿಕ್ಕಿಲ್ಲ. ಅದು ಹಾಗೇನೆ ಅದು ನೋಡಲಿಕ್ಕೆ ಗೊತ್ತಾಗ್ತಲ್ಲ, ಪೇಪರಲ್ಲಿ ಸಹ ಉಂಟು ನೋಡಿ. ಈಗ ನಾವು ಬಾಯಲ್ಲಿ ಹೇಳುದಲ್ಲ, ಅದು ನೋಡಲಿಕ್ಕೆ ಗೊತ್ತು. ಇಷ್ಟು ವರ್ಷದಿಂದ ಅದು ಹಾಗೇ ಉಂಟು ಮನೆ, ಬಿಡ್ತಿಲ್ಲ. ಅವರೇ ಅವ್ರ ಹತ್ರ ಹೇಳಬೇಕು ನಾವು ಬೇಕಾದರೆ, ಅವರು ಬಂದು ಮಾಡಿಕೊಂಡು ಹೋಗ್ತಾರೆ, ಎಷ್ಟು ಬೇಕೋ ಅಷ್ಟೇ. ಇಷ್ಟು ವರ್ಷದಿಂದ ಅದು ಹಾಗೇ ಉಂಟು ಮನೆ, ಬಿಡ್ತಿಲ್ಲ. ಅವರೇ ಅವ್ರ ಹತ್ರ ಹೇಳಬೇಕು ನಾವು ಬೇಕಾದರೆ, ಅವರು ಬಂದು ಮಾಡಿಕೊಂಡು ಹೋಗ್ತಾರೆ, ಎಷ್ಟು ಬೇಕೋ ಅಷ್ಟೇ. ಒಂದು ಇಂಪ್ರೂವ್ಮೆಂಟ್ ಮಾಡಲಿಕ್ಕೂ ಸಹ ಗೊತ್ತಿಲ್ಲ ಅಲ್ಲಿ, ಇಂಪ್ರೂವ್ಮೆಂಟ್ ಆಗಿ ಇರಲಿಕ್ಕೂ ಸಹ ಗೊತ್ತಿಲ್ಲ. ಅಲ್ಲ ಹೇಳಿದ್ದು ನಾನು, ಅಲ್ಲಿ ಹೇಳಿ ಹಾಗೆ.
ಈಗ ಇದು ಅದಾದಮೇಲೆ ಯಾವುದು ನೀವು ಇವರನ್ನೆಲ್ಲ ಭೇಟಿಯಾಗಿ ಅವರ ಪರಿಹಾರ ಏನಾದ್ರು ಕೊಡುವಂಥದ್ದು ಏನಾದ್ರು ಮಾತಾಡಿದ್ರೆ?
ಯಾವುದು?
ತಂದೆ ಸತ್ತದಕ್ಕೆ ಏನಾದ್ರು ಪರಿಹಾರ ಏನಾದ್ರು ಕೊಟ್ಟಿದ್ದಾರೆ ನಿಮಗೆ ಅಲ್ಲಿ?
ಇಲ್ಲ ಇಲ್ಲ ಸರ್, ಅದು ಅಲ್ಲಿ ನಾವು ದೇವಸ್ಥಾನಕ್ಕೆ ಇಲ್ಲಿ ಹೋಗಿದ್ದಲ್ಲ, ಯಾವ ದೇವಸ್ಥಾನ ಅಂದರೆ ಅವರ ಬೂಡಿಗೆ ಅಲ್ಲಿ ಕರೆದಿದ್ರು ಆ ತಂದೆ ಕಾರ್ಯ ಆದ ಮರುದಿವಸ. ಅಲ್ಲಿ ಹೋಗುವಾಗ ಇಬ್ಬರು ಸಹ ಸಿಕ್ಕಿದ್ದಾರೆ ನಮಗೆ, ಹೆಗ್ಡೆಯವರು ಮತ್ತು ಅವರ ತಮ್ಮ ಹರ್ಷೇಂದ್ರ ಸಿಕ್ಕಿದ್ದಾರೆ. ಅವರು ಕೆಲಸವರು ಹೇಳಿದ್ದಾರೆ, ಗೊತ್ತಾಗಿದೆ ನಮಗೆ ವಿಷಯ ಅಂತ ದೊಡ್ಡವರು ಹೇಳಿದರು. ಆಮೇಲೆ ಇವರ ಹತ್ರ ಮಾತಾಡಲಿಕ್ಕೆ ಹೋದ್ವಿ ನಾವು, ಒಂದು ಅರ್ಧ ಗಂಟೆ ಕಾದಿದ್ದೇವೆ ನಾವು ಮಾತಾಡಲಿಕ್ಕೆ, ಅಂದರೆ ಸಿಗಲಿಲ್ಲ ಅವರು. ಆಚೆ ಈಚೆ ಅಂದರೆ ಅವರ ಕೆಲಸದಲ್ಲಿದ್ದರು. ಸ್ವಲ್ಪ ನಾವು ಕಾದಿದ್ದೇವೆ ಒಂದು ಅರ್ಧ ಗಂಟೆಯಲ್ಲಿ ಅವರು ಬರುವವರೆಗೆ. ಆಮೇಲೆ ಅವರ ಹತ್ರ ಮಾತಾಡಿ ಅವ್ರು ಹೇಳಿದರು, ನಿಮಗೆ ಕೊಡಲಿಕ್ಕೇನಿಲ್ಲ, ಮತ್ತು ಅವರನ್ನು 4 ವರ್ಷ ನಾವು ಸಾಕಿದ್ದೇವೆ, ಹಣ ಎಲ್ಲ ಕೊಟ್ಟಿದ್ದೇವೆ ಅವರಿಗೆ, ಹಾಗೆ ಏನಿಲ್ಲ ಅಂತ ಹೇಳಿದರು, ಕೊಡಲಿಕ್ಕೇನಿಲ್ಲ ನಮಗೆ ಅಂತೇಳಿ. ಹಾಗೆ ನಾವು ಮತ್ತೆ ಅದಕ್ಕೆ ಬೇರೆ ಮರುತ ಕೊಡಲಿಕ್ಕೆ ಹೋಗಲಿಲ್ಲ, ನಾವು ಸೀದಾ ಬಂದೆ ಮತ್ತೆ ಮಾತು ಹೇಳಿ.
ಸಿಗಲಿಲ್ಲ. ನಿಮಗೇನಾದ್ರು ಅನುಮಾನ ಉಂಟಾ ಯಾರಾಗಿರ್ಬೋದು ಏನು ಅಂತ ಹೇಳುವಂಥದ್ದು?
ಅದು ಆ ವ್ಯಾಪ್ತಿನಲ್ಲಿ ಮಾಡಿರಬೇಕು ಹೆಚ್ಚಿನ ಅಂಶ. ಅಲ್ಲಿ ಬೇರೆ ಹೊರಗಿನಿಂದ ಬಂದು ಮಾಡಲಿಕ್ಕಿಲ್ಲ. ಅದು ಘಟ್ಟದವರಾಗಿರಲಿ, ಆಗ ಹೊರಗಿನ ತಾಲೂಕಿನವರು ಯಾರಿಲ್ಲ, ಆ ವ್ಯಾಪ್ತಿಯಲ್ಲಿ ಇರುವಂಥವರೇ ನಮಗೆ ರೋಡ್ ಇರೋದು. ಅಂದರೆ ಆ ವ್ಯಾಪ್ತಿಯೊಳಗೆ, ಧರ್ಮಸ್ಥಳದ ವ್ಯಾಪ್ತಿಯಲ್ಲಿ ಇರುವಂಥವರೇ ಮಾಡಿದ್ದದು.
ಇವರನ್ನು ಗೊತ್ತಿರುವವರು?
ಹಾಂ, ಗೊತ್ತಿರುವವರೇ, ಅದಕ್ಕೆ ಸಂಬಂಧಪಟ್ಟವರೇ. ಅಂದರೆ ಅಲ್ಲಿಗೆ ಆ ವ್ಯಾಪ್ತಿಗೆ ಸಂಬಂಧಪಟ್ಟ ವ್ಯಕ್ತಿಗಳೇ. ಈಗ ಯಾರಿರ್ಬೋದು, ಆ ಮಾಡಿದ ವ್ಯಕ್ತಿ ಇರ್ಬೋದು, ಯಾರಿದ್ದರೂ ಸಹ ಅಲ್ಲಿ ವ್ಯಾಪ್ತಿ ಹೊರಗಿಂದ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಅಂದರೆ ಅವರ ಪರಿಚಯ ಇರೋದು ಅಲ್ಲಿದ್ದವರಿಗೆ ಮಾತ್ರ. ಪಾಪ ಅವರಿಗೆ ಮತ್ತೆ ಇನ್ನೊಬ್ಬ ಹೊರಗಿಂದ ಬಂದರೆ, ಒಂದು ಹೊರಗಿನ ತಾಲೂಕು ಅಲ್ಲ ಇದ್ದರೆ ಹೊರಗಿನ ಜಿಲ್ಲೆಯಿಂದ ಬಂದರೂ ಸಹ ಅವರನ್ನು ನೋಡುವಾಗ ಯಾರು ಮಾಡಲಿಕ್ಕಿಲ್ಲ.
ಅವರ ಮೇಲೆ ಕಲ್ಲು ಬಿಸಾಡ್ತಾ ಅವ್ರು ಮಾತಾಡಲಿಕ್ಕಿಲ್ಲ. ಈಗ ನಿಂತುಕೊಂಡು ಕಲ್ಲು ಬಿಸಾಡಿದ್ರು ಸಹ ಅವರು ರಿಟರ್ನ್ ಮಾಡಲಿಕ್ಕಿಲ್ಲ, ಏನಂತ ಕೇಳಲಿಕ್ಕಿಲ್ಲ. ಅಂಥ ಪಾಪ ಮನುಷ್ಯ ಅವರು. ಅವರಿಬ್ಬರು ಸಹ ಹಾಗೆ, ಅವರ ತಂದೆ ಅಂತ ಹೇಳಿಲ್ಲ, ಅವರು ಸಹ ಹಾಗೆ. ಇನ್ನೊಬ್ಬರಿಗೆ ಕಿರಿಕಿರಿ ಮಾಡಲಿಕ್ಕಿಲ್ಲ ಅವರು, ಇನ್ನೊಬ್ಬರ ಬಗ್ಗೆ ಮಾತಾಡಲಿಕ್ಕಿಲ್ಲ. ನೀವೇ ಮುಟ್ಟಿ ಮಾತಾಡ್ಬೇಕು ಏನು ಅಂತೇಳಿ. ಇಲ್ಲಾಂದ್ರೆ ಮನಾಗ್ತಾರೆ ಅಷ್ಟೇ, ತೆಗೆದುಕೊಂಡು ಮಾತಾಡ್ತಾರೆ ಏನು ಎಂತದಲ್ಲಿ ಅಷ್ಟೇ.
ಈಗ ನಿಮಗೆ ಅನುಮಾನ ಇದ್ದರೂ ಕೂಡ ಕಂಪ್ಲೇಂಟ್ ಕೊಡಲಿಕ್ಕೆ ಯಾಕೆ ನೀವು ಮುಂದಾಗಲಿಲ್ಲ? ಕಂಪ್ಲೇಂಟ್
ಅಲ್ಲಿ ಕಂಪ್ಲೇಂಟ್ ಕೊಡಲಿಕ್ಕೆ ನಮಗೆ ಅಲ್ಲಿ ಯಾರಂತೇಳಿ ಆರೋಪಿ ನಮಗೆ ಕರೆಕ್ಟ್ ಗೊತ್ತಾಗದೆ.
ಹ್ಞೂ
ಅಂದರೆ ಅಲ್ಲಿ ಆರೋಪಿ ಯಾರಂತೇಳಿ ನಮಗೆ ವಿಚಾರ ಗೊತ್ತಾಗಲಿಲ್ಲ. ಮತ್ತು ಅಲ್ಲಿ ಹೇಗಾದರೂ ಆ ವ್ಯಾಪ್ತಿಯಲ್ಲಿ ಧರ್ಮಸ್ಥಳಕ್ಕೆ ಅಲ್ಲಿ ದೇವಸ್ಥಾನಕ್ಕೆ ಇದು ಇರೋದಲ್ಲ ಎಲ್ಲ ವ್ಯಾಪ್ತಿ, ನಾವಲ್ಲಿ ಯಾರಿಗೆ ಅಂತೇಳಿ ಕೊಡೋದು ಅಲ್ಲಿ? ಈಗ ಇವ್ರ ಹತ್ರ ಹೇಳಿದರೆ ಹಾಗೆ ಹೀಗೆ ಅಂತ ಹೇಳ್ತಾರೆ ಯಾರು ಪೊಲೀಸಲ್ಲಿ ಹೇಳಿದರೆ. ಇಲ್ಲಾಂದರೆ ಅವರು ನಮ್ಮಲ್ಲಿ ವಿಚಾರ ಮಾಡಬೇಕಿತ್ತು, ಇಲ್ಲಾಂದರೆ ಅವರು ಇಷ್ಟೊತ್ತಿಗೆ ಎನ್ಕ್ವೈರಿ ಮಾಡಬೇಕಿತ್ತು, ಏನು ಮಾಡಲಿಲ್ಲ. ಒಮ್ಮೆ ಕೇಳಿದರೆ ಅಷ್ಟೇ. ಯಾರು ಇದು ಸಹ SP ಸಹ, ನಮ್ಮದು ಮಂಗಳೂರು SP ಇದ್ದಾರಲ್ಲ ಅವತ್ತಿದ್ದರು, ಯಾರು ಅಭಿಷೇಕ್ ಗೋಯಲ್ ಅಂತೇಳಿ, ಅವರು ಸಹ ಹಾಗೆ, ನಿಮಗೆ ಯಾಕೆ ಬರಲಿಲ್ಲ ನೀವು, ಯಾವಾಗದಿಂದ ಬರುವುದನ್ನು ನಿಲ್ಲಿಸಿದ ನೀವು, ಹಾಂ, ಮತ್ತು ಎಷ್ಟು ಹೊತ್ತು ಎಷ್ಟು ಸಮಯ ಆಯಿತು ನೀವು ಇಲ್ಲಿ ಬರದೆ, ಹಾಂ, ಇದಕ್ಕಿಂತ ಮೊದಲು ಎಷ್ಟು ಮೊದಲಿಗಿಂತ ಬಂದು ಹೋಗಿದ್ದು, ಹಾಂ, ನೀವು ಅಲ್ಲಿ ಎಂತ ಮಾಡೋದು ನಿಮ್ಮ ಮನೆಯಲ್ಲಿ, ಹಾಗೆ ಎಲ್ಲ ಹೇಳ್ತಾಯಿದ್ರು.
ಹ್ಞೂ ಅಭಿಷೇಕ್.
ನಾವೆಲ್ಲ ಉತ್ತರ ಕೊಟ್ಟಿದ್ದೇವೆ ಅದಕ್ಕೆ. ಅವರು ಕೇಳಿದಾಗೆ ಏನು ಪ್ರಶ್ನೆ ಕೇಳಿದ್ದಾರೆ ಅದಕ್ಕೆಲ್ಲ ಉತ್ತರ ಕೊಟ್ಟಿದ್ದೇವೆ. ಮತ್ತೆ ನಮ್ಮಲ್ಲಿ ಮಾತಾಡಲಿಲ್ಲ ಅವರು. ನೀವು ಕಂಪ್ಲೇಂಟ್ ಕೊಡ್ತೀರಾ ಕೊಡಲಿಲ್ವಾ ಅಂತ ಮತ್ತೆ ಯಾವುದೇ ವಿಷಯ ಮಾತಾಡಲಿಲ್ಲ. ಫೋನ್ ಮಾಡಿ ಸಹ ವಿಚಾರ ಮಾಡಲಿಲ್ಲ ನಮ್ಮ ಹತ್ರ. ಮತ್ತೆ
ಈಗ ನೀವು ಎಂತ ಕೆಲಸ ಎಂತ ಮಾಡ್ತಿದ್ದೀರಿ?
ನಾನೀಗ ಇಲ್ಲಿ ಕೂಲಿ ಕೆಲಸ ಮಾಡೋದು ಬೆಳ್ತಂಗಡಿಯಲ್ಲಿ.
ಕೂಲಿ ಕೆಲಸ ಮಾಡ್ತೀರಿ.
ಹೌದು,
ನಿಮ್ಮ ಹೆಸರು?
ನನ್ನ ಗಣೇಶ್ ಅಂತ ಹೇಳಿ, ಗಣೇಶ.